ಎಂಕಲ್ ಟೂರುಗು ಬಿದಾಡಿಯ ಗಂಟೆ 5ಕ್ಕೆ 10 ನಿಮಿಷ ಉಂಡು. 5ಕ್ಕೆ 10 ನಿಮಿಷ ಉಂಡು. ಬರ್ತಿ 5ಕ್ಕೆ ಬಿದಾಡುವೆರಿಗೆ. ವರ್ಷ ಅಂತ ಹುಷಾರಾತೆ ಅಂತೆಲ್ಲ ತಂಪ ಒಂದುಲ್ಲ ಅತ. ವರ್ಷ ಖುಷಿಯಾ? ಬುಡ್ದು ಪೋಪೆರಂದು ಟೆನ್ಷನ್ ಇತ್ತನತ. ಬುಡ್ದು ಪೋಪೆರಂದ, ಬುಡ್ದು ಪೋಪೆರಂದ.
ಎಂಕುಲು ಬರ್ತಿ 5 ಗಂಟೆ ಆನಗ ಬಸ್ಸುಟ್ಟು ಬತ್ತು ಕುಲ್ಲಿಯ. ಎಂಕುಲು ಬನ್ನ ಮಸ್ತ್ ಜನ ಬತ್ತದಿತ್ತೆರ್. ಬೊಕ್ಕ ಒಂತೆ ಜನನ ಒಂಜಿ 10 ನಿಮಿಷ ಕಾಪರೆ ತಿಕ್ಕುಂಡು. ಬೊಕ್ಕ 5:15 ಆನಗ ಬಸ್ ಮುಲ್ಪರ್ದ್ ಪಿದಾಡ್ಂಡ್. ಎಂಕುಲು ಇತ್ತೆ ಫಸ್ಟ್ ದ ದೇವಸ್ಥಾನಗ್ ಬತ್ತ, ಕಣಿಪುರ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನ ಫಸ್ಟ್ ದೇವಸ್ಥಾನ ಉಂದು. ಉಂದು ಕೇರಳಗ್ ಪೋನಗ ಫಸ್ಟ್ ತಿಕ್ಕುನಂಚಿನ ದೇವಸ್ಥಾನ. ಉಂದುಲ ಮಲ್ಲ ದೇವಸ್ಥಾನ. ಕಾಂಡೆ ಕಾಂಡೆ ಬೊಲ್ಪತೆ ಇತ್ತೊಂಜಿ ಟೈಮ್ ತೂತುಜನೆ ಆಜಿ ಆಜರೆಕ್ ಮುಟ್ಟುದನ ಅಂದಿಟೆಗ್. ಬೊಲ್ಪ ಬೊಲ್ಪತೆ ಕಾಂಡೆ ಕಾಂಡೆ ಜನ ಇಜ್ಜಾಂಡ ಆತ್ ಮಲ್ಲ ದೇವಸ್ಥಾನ ಉಂದುಲ. ನೆತ್ತ ಉಂದು ತೂಲೆ ಎಂಟ್ರೆನ್ಸ್ ಏತ್ ಮಲ್ಲ ಉಂಡು. ನೆಟೆ ಒಂಜಿ 10 ನಿಮಿಷ ಎಂಕುಲು ಕೈ ಮುಗಿದು ಮುಲ್ಪರ್ದ್ ಪಿದಾಡಿಯ. ಎಂಕುಲು ಪೊಳಲಿರ್ದ್ ಒಂಜಿ ಬಸ್ಡ್ ಬತ್ತತೆ. ಅವು ತಲಪಾಡಿಡ್ ಬಸ್ ಚೇಂಜ್ ಆಪುಂಡು. ಏಮೆಕ್ ಟೋಲ್ ಕಟ್ಟೊಡತೆ, ಅಂಚ ಬಸ್ಸೇ ಚೇಂಜ್ ಆಪುಂಡು. ಅಂಚ ಅಲ್ಪ ಬಸ್ ಚೇಂಜ್ ಆದ್ ಇತ್ತೆ ಫಸ್ಟ್ ದೇವಸ್ಥಾನಗ್ ಬತ್ತ. ವರ್ಷ ಒಂಜಿ ಚೂರು ಹುಷಾರಾಯಿನೆಟ್ ಎಂಕ್ಲೆಗ್ ಪಿದಾಡಿಯೆರೆ ಆಂಡ್. ಇಜ್ಜಿಂಡ ಯಾನ್ಲ ವರ್ಷೊಲ ಇಲ್ಲಡೆ ಕುಲ್ಲುನೆಟ್ ಇತ್ತ. ಇತ್ತೆ ನೆಕ್ಸ್ಟ್ ದೇವಸ್ಥಾನಗ್ ಪೋವೊಂದುಲ್ಲ. ನೆಕ್ಸ್ಟ್ ಅನಂತ ಪದ್ಮನಾಭ, ಶ್ರೀ ಅನಂತ ಪದ್ಮನಾಭ ದೇವಸ್ಥಾನ. ಉಂದು ಮೊಸಳೆ ಇತ್ತುಂತುಲೆ ಬಾಬಿಯ ಲಾಸ್ಟ್ ಇಯರ್ ತೀರ್ದ್ ಪೋಂಡವು ಮೊಸಳೆ. ಇತ್ತೆ ಪೊಸತ್ ಬೈದಣಿಗೆ ಪೊಸ ಮೊಸಳೆ ಅವುಲ ಬಾಬಿಯನೆ. ತೂಯೆರೆ ತಿಕ್ಕುಂಡಂದ್ ಕಾತ, ಎಂಕ್ಲೆಗ್ ತೂಯೆರೆ ತಿಕ್ಕಿಜ. ಉಂದುಲ ಅಂಚನೆ ಬಾರಿ ಶೋಕುದ ದೇವಸ್ಥಾನ. ಸುತ್ತ ನೀರು, ನಡುಟು ಒಂಜಿ ದೇವಸ್ಥಾನ. ಉಂದು ಮಾತ ಒಂಜಿ ತೂಪಿನಂಚಿನ ದೇವಸ್ಥಾನ. ಎಂಕ್ಲೆಗ್ ಕಾಣೆದ ಪೂಜೆಲ ತಿಕ್ಕುಂಡು. ಎಂಕುಲು ಬರ್ಪಿನ ಟೈಮ್ಗ್ ಪೂಜೆಲ ತಿಕ್ಕುಂಡು. ಅಂಚನೆ ಮುಲ್ಪ ಪೂಜೆ ಪೂರ ಬರೆಪವನಂಡ ಮಸ್ತ್ ಕಮ್ಮಿ, 10 ರೂಪಾಯಿ 20 ರೂಪಾಯಿ ಅಂಚ ಪೂರ ಮಸ್ತ್ ಕಮ್ಮಿ ನೆಟೆ Kerala ಸೈಡ್ ಪೂಜೆದ ರೇಟ್. ತೂಲೆ ಎಂಕುಲ ಚಾ ತಿಂಡಿ ಆವೊಂದುಂಡು. ಎಂಕುಲು ಬನ್ನಗ ಪತೊಂಬತ್ತಿತ್ತ ಇಡ್ಲಿ, ವಡೆ, ಸಾಂಬಾರ್, ಚಟ್ನಿ ಅಂಚ ಮಾತ ಮುಲ್ಪನೆ ಚಾ ಪರೊಂದುಲ್ಲ. ನೆಕ್ ನೆಟೆ ವ್ಯವಸ್ಥೆ ಇತ್ತುಂಡು, ಜಾಗ ಇತ್ತುಂಡತೆ. ಅಂಚ ಮುಲ್ಪ ಉಂತೊಂದು ಚಾ ಪರೊಲಿ ಪಂದ್ ಮುಲ್ಪನೆ ಚಾ ಪರೊಂದುಲ್ಲ. ಅಂಚ ನೆಟೆ ತೂಲೆ ನಾಯಿದ ಕಿನ್ನಿಲು ಪೂರ ಮಸ್ತ್ ಇತ್ತ. ಅವು ತಿಂಡಿ ತಿನ್ನಗ ಬತ್ತ ಕೈತಡೆ ಪಾಡ್ವೆರಂದು ಗೊತ್ತುಂಡತೆ ನಾಯಿಲೆಗ್. ಅಂಚ ನೆಕ್ಸ್ಟ್ ಎಂಕುಲು ಮಧೂರುಗು ಪೋಯ. ಮಧೂರು ದೇವಸ್ಥಾನಗ್ ಗಣಪತಿನ. ಮುಲ್ಪ ಪ್ರತಿ ದೇವಸ್ಥಾನದ ಕೈತಲ್ಲ ನೀರಿಪ್ಪುಂಡು. ಉಂದು ಮಧುರದ ದೇವಸ್ಥಾನದ ವಾಸ್ತು ಶೈಲಿ ಉಂಡತೆ. ಉಂದೆನ್ ತೂಪಿನನೆ ಒಂಜಿ ಪೊರ್ಲು. ಉಂದು ಯಾನ್ ಸುಮಾರು ಪಿಕ್ಚರ್ಡ್ ತೂತೆ. ಉಂದು ಈ ದೇವಸ್ಥಾನನ್ ಒಂಜಿ ತೂವೊಡುಂದು ಬಾರಿ ಆಸೆ ಇತ್ತುಂಡು. ಅಂತೂ ಎನ್ನ ಆಸೆ ಈಡೇರ್ಲ ಕಾಣಿ ಈ ದೇವಸ್ಥಾನ ತೂಪಿನ. ಉಂದುಲ ಅಂಚನೆ ದೇವಸ್ಥಾನ ಮಸ್ತ್ ಮಲ್ಲ, ಉಲಾಯಿಡ್ ಮಸ್ತ್ ಪ್ಲೇಸ್ ಉಂಡು ಮುಲ್ಪ.
ಮಧುರಾದಿತ್ತೆ ಮಲ್ಲ ದೇವಸ್ಥಾನ ದುರ್ಗಾ ಪರಮೇಶ್ವರಿ ಮಲ್ಲ ಅಲ್ಪ ಬತ್ತ. ಮುಲ್ಪಲ ಅಂಚನೆ ತೂಲೆ ನೀರುಂಡು ದೇವಸ್ಥಾನದ ಕೈತಲ್. ಉಂದುವೇ ದೇವಸ್ಥಾನ ಮಲ್ಲ ದೇವಸ್ಥಾನ. ಮುಲ್ಪ ಮಲ್ಲ ದೇವಸ್ಥಾನಡ್ ಪೂಜೆ ಬರೆಪಾದ್ ಪೂಜೆದ ಪ್ರಸಾದ ದೆತ್ತೊಂದು ಮಾತ ದೇವಸ್ಥಾನ ಒಂಜಿ 15 15 ನಿಮಿಷನೆ ಉಂತೊಂದಿತ್ತ. ದಾಯೆ ಪಂಡ ಸ್ಪೀಡ್ ಪೋವೊಂದಿತ್ತ, ಬೇತೆ ಬೇತೆ ದೇವಸ್ಥಾನಗ್ ಪೋಡತೆ, ಒಂಜೇ ಕಡೆಟ್ ಟೈಮ್ ಪಾಸ್ ಮನ್ಪರೆ ಆಪುಜಿ. ಅಂಚ ಬೇಗ ಬೇಗ ಪೋವೊಂದಿತ್ತ. ಉಂದುವೇ ದೇವಸ್ಥಾನ ದುರ್ಗಾ ಪರಮೇಶ್ವರಿ ಅಮ್ಮನ ದೇವಸ್ಥಾನ ಉಂದು. ಮುಲ್ಪರ್ದಿತ್ತ ನೆಕ್ಸ್ಟ್ ನೆಕ್ಸ್ಟ್ ಮಡಾಯಿಕಾವು ಭಗವತಿ ಅಮ್ಮನ ದೇವಸ್ಥಾನ. ಅಂಚನೆ ಬಸ್ಟ್ ಪೋನಾಗ ಪದ್ಯ ಪನೊಂದು ಜೋಕುಲು ಡ್ಯಾನ್ಸ್ ಮಂತೊಂದು ಎಡ್ಡೆ ಟೈಮ್ ಪಾಸ್ ಮಂತೊಂದು ಪೋಯ. ವರ್ಷ ಒಂತೆ ಡ್ಯಾನ್ಸ್ ಮಂತೆ ಜೋಕುಲ್ನೊಟ್ಟಿಗೆ. ಬೊಕ ಮೆಡಿಸಿನ್ ಕೊರೊಂದಿತ್ತೆ ಅತೆ ಟೈಮ್ ಟೈಮ್. ಅಂಚ ಒಂತೆ ಸುಸ್ತಾವೊಂದಿತ್ತುಂಡು. ಬೊಕ ಐಕ್ ಜರ್ನಿ ಮಂತುಂಡಲ ಆಪುಜಿ, ಸುಸ್ತಾಪುಂಡು. ಅಂಚ ಒಂಚೂರು ಜೆತ್ತೊಂದಿತ್ತೆ, ಗಡಿ ಗಡಿ ಜೆತ್ತೊಂದಿತ್ತೆ. ಜೋಕ್ಲೆ ಪೂರ ಬಾರಿ ಖುಷಿ, ಜೋಕ್ಲೆನ ಡ್ಯಾನ್ಸ್ ಆವೊಂದಿತ್ತುಂಡು. ಅಂತು ಟೈಮ್ ಪಾಸ್ ಆಪುಂಡು ಜೋಕ್ಲೆನ ಡ್ಯಾನ್ಸ್ ಬೊಕ ಮಾತ ಪದ್ಯ ಪನೊಂದಿತ್ತೆರ್, ಅವು ಮಾತ ಎಡ್ಡೆ ಟೈಮ್ ಪಾಸ್ ಆಪುಂಡು. ಉಂದುವೇ ಮಡಾಯಿಕಾವು ಭಗವತಿ ಅಮ್ಮನ ದೇವಸ್ಥಾನ. ಉಂದು ಮಸ್ತ್ ಪವರ್ಫುಲ್ ಆಯಿನಂಚಿನ ದೇವಸ್ಥಾನ. ಇಡೆ ಮಸ್ತ್ ಜನ ಬರ್ಪೆರ್, ಗೊತ್ತಿತ್ತಿನಕುಲು ದೂರ ದೂರರ್ದ್ ಬರ್ಪೆರ್ ಗಿಡೆ ಒಂಜಿ ಪೂಜೆ ಮನ್ಪವರೆ. ಎಂಕುಲ್ಲ ಮುಲ್ಪ ವನಸ್ ತಿಕ್ಕು ಅಂದೆನ್ನೆ, ಮುಲ್ಪ ವನಸ್ ಇಜ್ಜಾಂಡ್. ಅಂಚ ಬೇತೆ ದೇವಸ್ಥಾನಕ್ಕೆ ಪೋಂದುಲ್ಲ. ಮುಲ್ಪ ಉಲಾಯಿಡ್ ಆದಿ ದುಂಬುದ ಮಾತ ಪರತ್ ಮೂರ್ತಿಲ ಆವಡ್ ದೇವಸ್ಥಾನದ ಗೋಡೆ ಪೂರ ಇತ್ತೆ ನಮ್ಮ ಕುತ್ತಾರ್ಡ್ ಎಂಚ ಉಂಡು ಅಂಚನೆ ಆದಿದ ಪೂರ ಒಂಜಿ ತೂಪಿನಂಚಿನನೆ ಪ್ಲೇಸ್. ಮುಲ್ಪ ಹೆಚ್ಚಿನಕುಲು ಶತ್ರು ಸಂಹಾರ ಪೂಜೆ ಪೂರ ಮನ್ಪಾವೆರ್. ಇತ್ತೆ ನೆಕ್ಸ್ಟ್ ಲಾಸ್ಟ್ ದೇವಸ್ಥಾನ ಉಂದು ಪಶ್ಚಿನಾಡು ಮುತ್ತಪ್ಪ ಟೆಂಪಲ್. ಮೂಲು ಒಂಚೂರು ಸ್ಟೆಪ್ ಜಪ್ಪೊಡು. ಇತ್ತೆ ಜಪ್ಪುನಗ ಮಾತ ತೆಲ್ತ್ ಪಾತೆರೊಂದು ಪೋಂದುಲ್ಲ. ಇತ್ತೆ ನೆಕ್ಸ್ಟ್ ಮಿತ್ತ್ ಬನ್ನಗ ಇಪ್ಪು ಮಸ್ತ್ ಸ್ಟೆಪ್ ಉಂಡು. ಮುಲ್ಪ ನಾಯಿ ಫೇಮಸ್ ಈ ದೇವಸ್ಥಾನದ. ಮೂಲು ಪ್ರತಿದಿನಲ ಪೂಜೆ ಆಯಿ ಬೊಕ ಫಸ್ಟ್ ದ ಪ್ರಸಾದ ನಾಯಿಲೆಗ್ಗೆ. ನಾನ್ ವೆಜ್ ಇಪ್ಪುಂಡುಗೆ ಪಂಡ ನುಂಗೆಲ್ ಮೀನ್ ಜಾಸ್ತಿಗೆ. ನುಂಗೆಲ್ ಮೀನ್ದ ಕಜಿಪುಲ ವನಸುಲ ಅವು ನಾಯಿಲೆಗ್. ಅಂಚನೆ ಬತ್ತಿನ ಭಕ್ತಾದಿಲೆಗ್ಲ ವನಸ್ ಇತ್ತಿನ ಎಂಕುಲು ಮೂಲೆ ವನಸ್ಲ ಮಂತ. ಮಸ್ತ್ ಸ್ಟೆಪ್ ಉಂಡು ಜತ್ತೊಂದು ಪೋರೆ. ಅಂಚನೆ ಮುಲ್ಪ ಸಂತೆ ಮಾತ ಸೇಲುಗು ಕುಲ್ಲುನು. ಇತ್ತೆ ಈತ್ ದೇವಸ್ಥಾನ ಪೋಯತೆ ಒಲ್ಪಲ ಸಂತೆ ತಿಕ್ಕಿಜಿ. ಒಂಜಿ ರಡ್ಡ್ ಮೂಜಿ ಅಂಗಡಿ ಇಪ್ಪುಂಡು ಆತೆ. ಮಸ್ತ್ ಸಂತೆದ ಅಂಗಡಿ ಒಲ್ಲ ತಿಕ್ಕಿಜಿ ಎಂಕ್ಲೆಗ್. ಮೂಲು ಉಂಡು ಮೂಲು ಮೂಲು ನಮ್ಮ ಸ್ಟೆಪ್ ಜಪ್ಪುನಗ ಸ್ಟಾರ್ಟ್ ಆಪುಂಡು ಅತೆ, ಮುಲ್ಪ ಸ್ಟಾರ್ಟ್ ಆಪುಂಡು. ಮುಲ್ತುರ್ದು ದೇವಸ್ಥಾನ ಮುಟ್ಟಲ ಸಂತೆನೆ, ಆ ಸೈಡ್ ಈ ಸೈಡ್ ಸಂತೆನೆ.
ಒಪ್ಪದ ವರ್ಷ ಒಲ್ಲೆರ ಎದುರಿಪ್ಪೇರು ಇಲ್ಲ ಪೆರೌಡಿಪ್ಪೇರು ಮೂಡೇತ್ ಮುಂದೆ ಸಂತೆ.
ಕಾಜಿ ಬ್ಯಾಂಗಲ್ಸ್.
ಕಾಜಿ ಇಂದು ಬ್ಲೌಸ್ ದೀತಿಲಕ್ಕ ತೋಜುಂಡಿ ಎಂಗಡು ನೀ ಪೂರ ನಾಯಿಲ್ಲ ಒಂಜೆ ಉಂದು ಅಂದ್.
ಗೆಜ್ಜೆ ಬೋಡಿತ್ತು ಅಂಚ ನೋಡಿ.
The ಬಾಯಿ ತೂಲೆ.
ಅದು ವರ್ಷದ ಪಪ್ಪನ ಓಲು.
ಒಂಜೆ ಎದುರಿಪ್ಪೇರು ಜಿನ ಪಿರೌಡಿಪ್ಪೇರು.
ಮಲ್ಪುಗೆ.
ಇದ್ದೆ ಇಜ್ಜ ಮೊಬೈಲ್.
ಪಪ್ಪ ಕೊಡ್ತೆ.
ಡಾಲ್ಸ್ ಲೇಕ.
ಮುಕುಲ್ ಶೋಕುಲ್ ಇರತ್ತ.
ಮೂಲು ದೇವಸ್ಥಾನದ ಎದುರೇ ಮಲ್ಲ ಸುದೆ ಉಂಡು. ನೆಟ್ಟ್ ಬೋಟಿಂಗ್ ಪೂರ ಉಂಡು. ಕೆಲವೆರೆಗ್ ಗೊತ್ತುಜ್ಜಿ ನೆಟೆ ಬೋಟಿಂಗ್ ಆಪುಂಡು ಪಂದ್. ದುಮ್ನಾನಿ ಎನ್ನ ಫ್ರೆಂಡ್ಸ್ ನಕುಲು ಬತ್ತಿತ್ತೆರ್. ಅಕ್ಲೆಗ್ ಬೋಟಿಂಗ್ ದ ಗೊತ್ತುಜ್ಜಿಗೆ. ಯಾನ್ ಎಂಕ್ಲ ಬೋಟಿಂಗ್ ದ ಸ್ಟೇಟಸ್ ಪಾಡ್ಯೆತೆ. ಅಪಗ ಕೇಂಡ ನೆಟೆ ಬೋಟಿಂಗ್ ಇತ್ತುಂಡ ಅಂದ್ ಅಂದ್ ಪಂಡೆ. ಉಂದುವೇ ತೂಲೆ ಆಮೆಟ್ ಮೆಟೆ ದ್ವಾರ ಪಾಲಕೆರ್ಲ ನಾಯಿಲೆ ತೂಲೆ ನಾಯಿಲೆದನೆ ಚಿತ್ರ. ಅಂಚನೆ ಉಲಾಯಿಡ್ ಗುಡಿ ತೋಜುನತೆ ಗರ್ಭಗುಡಿ. ಅಲ್ಪಲ ಅಂಚನೆ ಗರ್ಭಗುಡಿತ ಸುತ್ತಮುತ್ತ ನಾಯಿಲೆದನೆ ಮೂರ್ತಿಲೆನ್ ದೀತೆರ್. ಮುಲ್ತ ಅನ್ನ ಪ್ರಸಾದ ಶೋಕಿತ್ತುಂಡು. ಸಾಂಬಾರ್ಲ ಮಜ್ಜಿಗೆ ಸಾರ್ಲ ಮೃಷ್ಟಾನ್ನ ತಿಕ್ಕಿಲಕ ಆಂಡ್ ಪನ್ಪೆರ್ ಅಂಚ ಆತುಂಡು ಬಡಲ ಆದಿತ್ತುಂಡು ಜೋರು. ಐತಕ ವನಸಾದ್ ಶಾಪಿಂಗ್ ಒಂತೆ ಟೈಮ್ ಕೊರಿಯೆರ್. ನಿಕ್ಲೆ ದಾದಾಂಡ ಶಾಪಿಂಗ್ ಮನ್ಪರೆ ಇತ್ತ್ಂಡ ಒಂಜಿ ಅರ್ಧ ಗಂಟೆ ಟೈಮ್ ಉಂಡು ಪಂಡೆರ್. ಅಂಚ ಪೂರೆರ್ಲ ಶಾಪಿಂಗ್ ಮಂತೊಂದುಲ್ಲೆರ್. ಎಂಕುಲು ಒಂಜಿ ರಡ್ಡ್ ಮೂಜಿ ಬಗೆ ದೆತ್ತೊಂಡ ಜಾಸ್ತಿ ದೆತ್ತೊಂಡಿಜ್ಜಿ ಯಾನ್. ಯಾನ್ ದಾದ ಪೂರ ದೆತ್ತೊಂಡೆ ಪಂದ್ ಇಲ್ಲಡ್ ತೂಪಾವೆ. ಉಂದೊಂಜಿ ಮುದ್ದು ಕೃಷ್ಣನ ವಿಗ್ರಹ ತೂಲೆ ಬಾರಿ ಶೋಕಿತ್ತುಂಡು. ಒಂಜಿ ಎಲ್ಯ ಪ್ಲೇಟ್ ಡ್ ಎಲ್ಯ ಮುದ್ದು ಕೃಷ್ಣೆ ಐಕೊಂಜಿ ನವಿಲುಗರಿ. ಅಂಚನೆ ಮುಲ್ಪ ಉಂಡತೆ ಚಾ ತಿಕ್ಕುಂಡು. ಚಾಲ ಪಲಾರದ ಲಕ ನಂಕ್ ಅವು ಲತ್ತಂಬಿತ್ತದ ಲೆಕ ಇತ್ತುಂಡು ಎಲ್ಲೆಲ್ಯ ಕೆಂಪುದ ಒಂಜಿ ಬೀಜ. ಐತ ಉಪ್ಪು ಕರಿ ಅಂಚನೆ ಚಾ ಅವೆನ್ ಚಾ ಪರಿಯ ಎಂಕುಲು. ಐದಕ್ಕೆ ತೂಲೆ ಬೋಟಿಂಗ್ ನಮ ಅನ್ನ ಛತ್ರಕ್ ಪೋಪತೆ ಅವೇ ಸೈಡ್ ಡ್ ಉಂಡು ಬೋಟಿಂಗ್ ಪೋಪಿನ. ಹೆಚ್ಚಿನಕ್ಲೆಗ್ ಅವು ಗೊತ್ತಾಪುಜಿ ರೂಟ್, ಗೊತ್ತಿತ್ತಿನಕ್ಲೆಗ್ ಮಾತ್ರ ಗೊತ್ತಾವು. ಅಂಚ ಎಂಕುಲು ಪೋವೊಂದುಲ್ಲ ಬೋಟಿಂಗ್ ಗ್.
ಆಯ್ತಿಲ್ಲಕ್ಕ.
ಮೂಲು ಬೋಟು ತೂಲೆ, ಮಲ್ಲ ಮಲ್ಲ ಬೋಟಿ ಡಬಲ್ ಫ್ಲೋರ್ ದೆಪ್ಪುಂಡತೆ ಅಂಚ. ಉಂದು ಮಾತ ಯಾನ್ ಕೆಲವು ವ್ಲಾಗ್ ಡ್ ತೂತೆ. ಅವೆನ್ ತೂದು ಖುಷಿ ಆಂಡ್ ಎಂಕುಲ ಈ ಬೋಟು ರೈಡ್ ಗ್ ಪೋಪತ ಪಂದ್. ಇತ್ತೆ ಮಾತ ಪೋವೊಂದುಲ್ಲ ಬೋಟಿಂಗ್ ಗ್. ಒಂಜಿ ಬೋಟುಡು 40 ಮೆಂಬರ್ಸ್ ಪತ್ತುಂಡು ಅಂಚ ಎಂಕುಲು ಒಂತೆ ಜನ ನೆಟ್ಟುಲ್ಲ, ಬೊಕ ಒಂತೆ ಜನ ಆಂಜೋಲು ಒಂಜಿ ಸಿಂಗಲ್ ಬೇತೆ ಬೋಟುಡು ಪೋವೊಂದುಲ್ಲೆರ್. ಉಂದು ಡಬಲ್ ಫ್ಲೋರ್ ದ. ಜೋಕ್ಲೆಗಂತೂ ಬಾರಿ ಖುಷಿ. ಬಾರಿ ಖುಷಿ ಆಪುಂಡು ಇಂಚ ಫ್ಯಾಮಿಲಿ ಮೆಂಬರ್ಸ್ ಅತ್ತ್ಂಡ ಇಂಚ ನಮ ಪೂರ ಊರ್ದಕುಲು ಒರ ಸೇರ್ದ್ ಪೂರ ಬತ್ತ್ಂಡ. ನೆಟ್ಟ್ ಡಿಜೆ ಪಾಡ್ದಿಪ್ಪೆರ್, ಜೋಕ್ಲೆಗ್ ಬಾರಿ ಖುಷಿ, ಡ್ಯಾನ್ಸ್ ಮಂತೊಂದಿತ್ತೆರ್ ಜೋಕುಲು. ಎಂಕುಲ್ಲ ಫೋಟೋಸ್ ಸೆಲ್ಫಿ ಮಾತ ವೀಡಿಯೋ ಮಾತ ದೆತ್ತ. ಲೈಫ್ ಡ್ ಮಾತೆನ್ಲ ಎಂಜಾಯ್ ಮನ್ಪೊಡು. ನಮ್ಮ ಫ್ಯಾಮಿಲಿ ಒಂಜಿ ಟೂರ್ ಬರ್ಪಿನೆಕ್ಲ ಇಂಚ ಒಂಜಿ ನಮ್ಮ ನೇಬರ್ಸ್ ನಮ್ಮ ಫ್ರೆಂಡ್ಸ್ ಪೂರ ಒಟ್ಟುಗಾದೊರ ಟೂರ್ ಬರ್ಪಿನೆಕ್ಲ ಮಸ್ತ್ ವ್ಯತ್ಯಾಸ ಉಂಡು. ಮಸ್ತ್ ಖುಷಿ ಆಂಡ್, ಮಸ್ತ್ ಎಂಜಾಯ್ ಮಂತ. ಒಂಜೇ ಇಲ್ಲದಕುಲೊಂದು ಫೀಲ್ ಆಪುಂಡು ಇಂಚ ಒಟ್ಟಿಗೆ ಬನ್ನಗ. ತೂಲೆ ಎಂಕ್ಲೆನ ನನೊಂಜಿ ಟೀಮ್ ಈ ಬೋಟುಡು ಉಂಡು. ಈ ಬೋಟುಡು ನೆಟ್ಟ್ ಫುಲ್ ಜೆಂಟ್ಸೇ. ಎಂಕುಲು ನೆಟ್ಟ್ ಮಿಕ್ಸ್ ಉಲ್ಲ, ಲೇಡೀಸ್ ಜೆಂಟ್ಸ್ ಜೋಕುಲು ಪೂರ ಮಿಕ್ಸ್ ಉಲ್ಲ. ಒಂತೆ ಜೋಕುಲು ಮಿತ್ತುದ ಫ್ಲೋರ್ ಉಲ್ಲೆರ್. ಮನುಷ್ಯನ ಜೀವನ ಇಪ್ಪುನೆ ನಾಲ್ ದಿನತ. ಆ ನಾಲ್ ದಿನಟ್ ಏತೋ ಕಷ್ಟ ಬರ್ಪುಂಡು, ಏತೋ ಸುಖ ಬರ್ಪುಂಡು ಪೋಪುಂಡು. ನಮ ಇಂಚ ಪೂರ ಎಂಜಾಯ್ ಲ ಮನ್ಪೊಡು. ಒಂಜಿ ಆ ದಿನತ ಮಟ್ಟುಗುಂಡು ಆ ಮಂಡೆ ಫ್ರೆಶ್ ಆದಿಪ್ಪುಂಡು. ಆ ಟೆನ್ಷನ್ ಆ ಕಿರಿಕಿರಿ ಒವುಲ ಇಪ್ಪುಜಿ. ನೆತ್ತ ಸುತ್ತಮುತ್ತನೆ ನಮ್ಮ ಮೈಂಡ್ ತಿರ್ಗೊಂದಿಪ್ಪುಂಡು. ಅಂಚ ಒಂತೆ ಟೆನ್ಷನ್ ಮಾತ ಪೋದು ರಿಲ್ಯಾಕ್ಸ್ ಆಪುಂಡು. ರಿಲ್ಯಾಕ್ಸ್ ಮೂಡುಗು ಬರ್ಪ ನಮ. ಇತ್ತೆ ಎಂಕುಲ್ಲ ಮಿತ್ತುದ ಫ್ಲೋರುಗು ಬತ್ತ ತೂತು ಬರ್ಕ ಪಂದ್. ಒಂತೆ ಜನ ಮಿತ್ತುದ ಫ್ಲೋರ್ಗ್ ಬತ್ತ. ಮಿತ್ತುದ ಫ್ಲೋರ್ಗ್ ಬಾರಿ ಖುಷಿ ಆಪುಂಡು, ಗಾಳಿ ಲಾಯ್ಕ್ ಬೀಜುಂಡು ಮಿತ್ತುದ ಫ್ಲೋರುಡು. ಒಂಜಿ ಮಲ್ಲ ರೌಂಡ್ ಪೋದು ಬರ್ಪುಂಡು ಬೋಟು. ನಂಕ್ ಚೂರು ಅತ್ತ್, ಒಂಜಿ 10 ನಿಮಿಷದ 10-15 ನಿಮಿಷದ ರೈಡ್ ಮನ್ಪಾವೆರ್. ಪಿರ ತೂಲೆ ಟರ್ನ್ ಹಾಕುದು ದೇವಸ್ಥಾನದ ಎದುರೇ ಬರ್ಪೆರ್ ತೂಲೆ. ಉಂದುವೇ ದೇವಸ್ಥಾನ. ದೇವಸ್ಥಾನದ ಕೈತಲ್ ಬತ್ತದ ಬೊಕ್ಕ ಪಿರ ಜಪುಡಾವೆರ್ ತೂಲೆ. ನೆಟೆ ಸುದೆತ್ತ ಒಂಜಿ ಸೈಡ್ ಡ್ ನೀರ್ ಬ್ರಿಡ್ಜ್ ಕಟ್ಟುದೆರ್ ಅಂಚೆ ಇಂಚೆ ಪೋಪಿನ. ಐತ ಈ ಸೈಡ್ ಡ್ ಮೀನ್ ಪತ್ತೊಂದಿತ್ತೆರ್. ಉಂದು ಜೋಕುಲು ತೂಲೆ, ಎಂಕ್ಲ ಜೋಕುಲು ಗೊಬ್ಬೊಂದುಲ್ಲ. ಉಂದು ಬೇತೆ ಬಾಲೆದ ಕೆಬಿಕ್ ಪಾಡ್ನ ಮೊಕುಲು ರಡ್ಡ್ ಜನ ಅವೆನ್ ದೆತ್ತೊಂದು ವೀಡಿಯೋ ಮಂತೊಂದುಲ್ಲೆರ್. ಪಿರ ರಿಟರ್ನ್ ಪಿದಡಿಯ. ರಿಟರ್ನ್ ಪಿದಡ್ನಗ ಎಂಕ್ಲ ಜೋಕ್ಲೆನ ಪಿಲಿ ಡ್ಯಾನ್ಸ್ ಸ್ಟಾರ್ಟ್ ಆಂಡ್. ಪಿಲಿ ನಲಿಕೆ, ಪಿಲಿ ನಲಿಕೆದೊಟ್ಟಿಗೆ ಪಿರ ಎಂಕುಲು ಎಂಕಲ್ನ ಊರ್ದ ಕಡೆ ನಮ್ಮ ಪಯಣ ಸ್ಟಾರ್ಟ್ ಆಂಡ್. ಒಂಜಿ ಐನ್ ದೇವಸ್ಥಾನ ತೂಯ. ಐನ್ ದೇವಸ್ಥಾನ ತೂದು ರಿಟರ್ನ್ ಎಂಕ್ಲ ಇತ್ತೆ ಕೇರಳಡುಲ್ಲ, ನನ ಪಿರ ಕರ್ನಾಟಕಕ್ಕೆ ಬರೊಂದುಲ್ಲ.
ಬಸ್ಸಿಟ್ಟು ಪಿರ ಬನ್ನಗ ಮಸ್ತ್ ಎಂಜಾಯ್ ಮಂತ. ಜೋಕುಲ್ನೊಟ್ಟಿಗೆ ಎಂಕುಲ ಡ್ಯಾನ್ಸ್ ಮಂತ, ಎಂಕುಲ ಪಿಲಿ ನಲಿತ. ಬಾರಿ ಖುಷಿ ಆಂಡ್ ಪಿಲಿ ನಲ್ತುದು ಒಂತೆ ಡ್ಯಾನ್ಸ್ ಪೂರ ಮಂತ. ತಲಪಾಡಿ ಬನ್ನೇಟಲ ಡ್ಯಾನ್ಸ್ ಮಂತ. ಬೊಕ್ಕ ತಲಪಾಡಿರ್ದ್ ಬೊಕ್ಕ ಪಿರ ಬಸ್ ಚೇಂಜ್ ಆಪುಂಡು. ಪಿರ ಎಂಕ್ಲ ಕರ್ನಾಟಕದ ಬಸ್, ನಮ್ಮ ಕುಡ್ಲದ. ಉಂದು ಎಂಕುಲು ಕೇರಳಡ್ ಟ್ರಿಪ್ ಪೋಯಿನಂಚಿನ ವಿಶ್ವಪ್ರಭಾ ಬಸ್. ಉಂದು ನಮ ಕಾಂಡೆ ಬತ್ತುದಿನಂಚಿನ ಸುಬ್ಬಲಕ್ಷ್ಮಿ ಬಸ್. ಇತ್ತೆ ನೆಟ್ಟ್ ರಿಟರ್ನ್ ಪೋವೊಂದುಲ್ಲ ಸುಬ್ಬಲಕ್ಷ್ಮಿಡ್.
ಬಾರದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ಸೆಳೆದ ಬಾರದಂತೆ ಮತ್ತೆ ನೀನು ನೀ ಬಂದ ಮೇಲೆ ಬಾಕಿ ಮಾತೆ.
ರಾತ್ರೆ 9 ಗಂಟೆಗೆ ಎಂಕುಲು ಬತ್ತುದು ರೀಚ್ ಆಯ ಮಂದಿರಗ್, ಎಂಕ್ಲೆನ ಭಜನೆ ಮಂದಿರಗ್. ಅಲ್ಪ ವನಸುದ ವ್ಯವಸ್ಥೆ ಮಂತಿತ್ತೆರ್ ಕ್ಯಾಟ್ರಸ್ ದ. ಅಂಚ ವೆಜ್ ಸಾಂಬಾರ್, ಲತ್ತನೆ ಉಪ್ಪು ಕರಿ, ಹಪ್ಪಳ, ಉಪ್ಪಡ್. ಜೋರು ಬಡ ಆದಿತ್ತುಂಡು. ಅಂಚ ಮಾತೆರ್ಲ ವನಸ್ ಮಂತುದು ಮುಲ್ಪರ್ದ್ ನನ ಅಕ್ಲಕ್ಲ ಇಲ್ಲಡೆ ಪೋಪುನು. ಉಂದು ಎಂಕುಲು ಮಡಾಯಿ ಕಾವೊಡು ಪೂಜೆ ಮನ್ಪದತೆ ಐತ ಪ್ರಸಾದ. ಅಂಚನೆ ಯಾನ್ ಶಾಪಿಂಗ್ ದಾದ ಮಂತುದೆ ತೂಲೆ. ಯಾನ್ ಒಂಜಿ ಕಾಜಿ, ಒಂಜಿ ಡಜನ್ ಗ್ರೀನ್ ಕಲರ್ದ ಕುಪ್ಪಿದ ಕಾಜಿ ಉಂದು ಮಾಮಿಗ್. ಅಂಚನೆ ಉಂದು 20 ಲ 30 ಲ ಕ್ಲಿಪ್ಸ್ ಉಂದು ಮಗಲೆನ. ಬೊಕ್ಕ ಉಂದು ವರ್ಷುನ ಒಂಜಿ ಕಾರ್, ಉಂದು ಆಂಟಿ ದೆತ್ತ್ ಕೊರ್ನಿ. ಉಂದು ಲಿಶುನಲ ವರ್ಷುನಲ ಇಂಚಿನ ರಡ್ಡ್ ಟಾಯ್. ಉಂದು ವರ್ಷುನ, ಲಿಶುನ ಕೊರ್ತೆ ಆಂಟಿಡ. ನೆಕ್ಕ 100 ರುಪೀಸ್. ಉಂದು ನೆತ್ತ ಕೈಕಾರ್ ಮಾತ ಎಂಚಲ ಮನ್ಪೊಲಿ ಅವು ಗ್ಲಾಸ್ ಅಂಚ ಅಂಟುದ್ಲ ಕುಲ್ಲುಂಡು. ಉದ್ದ ಮನ್ಪೊಲಿ, ಕುದ್ಯ ಮನ್ಪೊಲಿ, ವಾ ವಾ ಟೈಪ್ ಡ್ಲ ಮನ್ಪೊಲಿ ಉಂದೆನ್ ಸರ್ಕಸ್. ಉಂದೊಂಜಿ ಎಂಕಲ ಇಷ್ಟ ಆಂಡ್, ವರ್ಷಗ್ಲ ಇಷ್ಟ ಆಂಡ್. ಏಪಲ ಕಾರ್ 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 ಎಂಚಿನ ಏತ್ ಗೊಬ್ಬುನು ಕಾರ್ ಡ್ ಪಂದ್ ಉಂದು ಒಂಜಿ ದೆತ್ತ್ ಕೊರಿಯೆ. ಉಂದು ಇಷ್ಟ ಆಂಡ್ ವರ್ಷಗ್. ಫಸ್ಟ್ ಗ್ ಅವ್ಲು ದೆತ್ತೊನ್ನಗ ಇಷ್ಟ ಆದಿತ್ತಿಜಿ, ಇತ್ತೆ ಇಲ್ಲಡೆ ಬತ್ತುದು ಮಾತ ತೂನಗ ಮಸ್ತ್ ಇಷ್ಟ ಆಂಡ್. ಪಿರ ಲೈಟ್ ಲ ಆಪುಂಡು ಒಂಥರ ನಮಕ್ಲ ಗೊಬ್ಬೊಲಿ ಒಂತೆ ಪೊರ್ತು ಮೈಂಡ್ ಫ್ರೆಶ್ ಆಪುಂಡು. ಯಾನ್ ಒಂಜಿ 5 ನಿಮಿಷ ನೆಟ್ಟ್ ಗೊಬ್ಬಿಯೆ, ಸುಸ್ತಾದಿತ್ತಿನತೆ ಒರ ರಿಲ್ಯಾಕ್ಸ್ ಆಯಿಲಕ ಆಂಡ್. ನೆಟ್ಟ್ ಒಂತೆ ಎಂಕ್ಲ ಫೋಟೋಸ್ ಲ ಆ್ಯಡ್ ಮಂತೊಂದುಲ್ಲೆ. ಎಂಕ್ಲ ಈ Kerala ಟ್ರಿಪ್ ವ್ಲಾಗ್ ನಿಕ್ಲೆಗ್ ಇಷ್ಟ ಆದಿತ್ತಿನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚನೆ ಸಪೋರ್ಟ್ ಮನ್ಪುಲೆ ಪಂದ್ ಕೇನೊಂದು ಇನಿತ್ತ ವ್ಲಾಗ್ನ ಎಂಡ್ ಮಂತೊಂದುಲ್ಲೆ. ನನ ಎಲ್ಲೆದ ವ್ಲಾಗ್ ತಿಕ್ಕುಗ.
ಹಾಡಲಿ ಹಾಡಲು ಮಾತಲಿ ಹೇಳಲು ಸಾಧ್ಯವೇ ಎಲ್ಲದ ರಾಗಮಾಲಿಕೆ. ಸಖಿ ಸಖಿ ನಿನ್ನ ರೂಪಸಿ, ಸುಖಿ ಸುಖಿ ನಿನ್ನ ಮೋಹಿಸಿ, ನೀನೇ ನನ್ನ ಪ್ರೇಯಸಿ. ಮೀನ ದನಿಯೋಳ ಮೀನ ಕಣ್ಣೋಳ ಸುಮಗೆ ಮೈ ತುಂಬಿದೆ. ಹಂಸ ನಡೆಯೋಳೆ ಎದೆಗೆ ಇಳಿದೋಳೆ ಜೀವ ಚಳಿಯಂತಿದೆ. ಬೇರೆ ದಾರಿನು.